ದೀಪಾ ಕೂಡ ಜಾಯಿನ್ ಆಗ್ತಾ ಇದ್ದಾರೆ. ಎಲ್ಲದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್ ಅನ್ನು ನೋಡೋಣ. ಬಸ್ ಡೀಸೆಲ್ ಟ್ಯಾಂಕರ್ ನಡುವೆ ಅಪಘಾತ, ಮೆಕ್ಕಾದಲ್ಲಿ 42 ಮಂದಿ ಯಾತ್ರಾರ್ಥಿಗಳು ಸಾವು, ಮದೀನಾದ ಮೊಫಾರಿತ್ ಬಳಿ ದುರಂತ.
ತಿಮರೋಡಿಗೆ ಸಿಗುತ್ತಾ ಬಿಗ್ ರಿಲೀಫ್? ಹೈಕೋರ್ಟ್ನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಭವಿಷ್ಯ, ಕೋರ್ಟ್ನತ್ತ ಎಲ್ಲರ ಚಿತ್ತ.
ಸಂಜೆ ಸಿಎಂ ಮೋದಿ ಭೇಟಿ, ಕಬ್ಬು ಬೆಳೆಗಾರರ ಸಮಸ್ಯೆ ಬೇಡಿಕೆಗಳ ಚರ್ಚೆ, ನೀರಾವರಿ ಯೋಜನೆಗಳ ಬಗ್ಗೆಯೂ ಕೂಡ ಮಾತುಕತೆ.
ದೆಹಲಿಗೆ ಹೊರಟ ಸಿಎಂ ಸಿದ್ದು, ಮಲ್ಲಿಕಾರ್ಜುನ ಭೇಟಿಗೆ ಟೈಮ್ ಫಿಕ್ಸ್, ಸಂಪುಟಕ್ಕೆ ಸರ್ಜರಿ ಪಕ್ಕಾನ.
ಮೆಟ್ರೋ ಪ್ರಯಾಣಿಕರಿಗೆ BMRCL ನಿಂದ ಗುಡ್ ನ್ಯೂಸ್. ಬೆಂಗಳೂರು ಟು ತುಮಕೂರು ಮಾರ್ಗ ವಿಸ್ತರಣೆಗೆ ಡಿಪಿಆರ್ ಬಿಡ್ ಸಲ್ಲಿಕೆಗೆ ಗಡುವು. ಹಿಂದೂ ಮುಖಂಡ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಗಡಿಪಾರು ಸಂಬಂಧ ಇವತ್ತು ತೀರ್ಪು ನೀಡಲಿದೆ ಹೈಕೋರ್ಟ್. ಮಧ್ಯಾಹ್ನ 2:30ಕ್ಕೆ ತೀರ್ಪನ್ನ ಪ್ರಕಟ ಮಾಡಲಿದೆ ಹೈಕೋರ್ಟ್. ಗಡಿಪಾರನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೆಟ್ಟಿಲೇರಿದ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ವಿಚಾರಣೆ ನಡೆಸಿ ಗಡಿಪಾರು ಪ್ರಕ್ರಿಯೆಗೆ ತಡೆಯನ್ನ ನೀಡಿತ್ತು ಕೋರ್ಟ್. ಅಕ್ಟೋಬರ್ 13ನೇ ತಾರೀಕು ವಿಚಾರಣೆ ನಡೆಸಿ ಆದೇಶವನ್ನ ಕಾಯ್ದಿರಿಸಲಾಗಿತ್ತು. ನ್ಯಾಯಾಲಯ ಕಾಯ್ದಿರಿಸಿತ್ತು. ಆಕ್ಚುಲಿ ಪ್ರತಿವಾದಿಗಳಿಗೆ ನೋಟಿಸ್ ಅನ್ನ ಜಾರಿ ಮಾಡಿತ್ತು ಹೈಕೋರ್ಟ್. ಪ್ರಕರಣ ಸಂಬಂಧ ರಾಜ್ಯ ಸರ್ಕಾರ Puttur AC, DYSP, Bantwal Belthangady inspector ಪ್ರತಿವಾದಿ ಆಗಿಸಿದ್ರು ಮಹೇಶ್ ಅವರು. ಗಡಿಪಾರು ಆದೇಶವನ್ನ ರದ್ದು ಕೋರಿ ಹೈಕೋರ್ಟ್ಗೆ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿತ್ತು. ಸೆಪ್ಟೆಂಬರ್ 18ನೇ ತಾರೀಕು ಗಡಿಪಾರು ಆದೇಶವನ್ನ ಮಾಡಿದ್ರು ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಅವರು. 2025ರ ಸೆಪ್ಟೆಂಬರ್ 18ರಿಂದ ಸೆಪ್ಟೆಂಬರ್ 17ರವರೆಗೂ ಕೂಡ ಒಂದು ವರ್ಷದ ಅವಧಿಗೆ ಗಡಿಪಾರನ್ನ ಮಾಡಲಾಗಿತ್ತು. ರಾಯಚೂರು ಜಿಲ್ಲೆಯ ಮಾನ್ವಿ ಠಾಣಾ ಸರಹದ್ದಿಗೆ ಗಡಿಪಾರಿಗೆ ಆದೇಶವನ್ನು ಕೂಡ ಹೊರಡಿಸಲಾಗಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಿಂದೂ ಮುಖಂಡರಾಗಿ ಗುರುತಿಸಿಕೊಂಡ್ರು. ಅಷ್ಟೇ ಅಲ್ಲದೆ ಹೌದು,
ಸಾಕಷ್ಟು ಹೋರಾಟ ಮಾಡಿದ್ದಾರೆ, ನ್ಯಾಯ ಸಿಗ್ಬೇಕು ಅನ್ನುವಂತಹ ಕಾರಣಕ್ಕಾಗಿ ಆ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಒಂದು ಕಡೆ ಯಾವಾಗ ನಾನು ಗಡಿಪಾರ ಆಗ್ತೀನಿ ಅಂತ ಹೇಳಿ ಗೊತ್ತಾಯ್ತು ನೋಡಿ, ಆಗ್ಲೇ ಇಮಿಡಿಯೇಟ್ ಆಗಿ ಅವರು ಎಸ್ಕೇಪ್ ಆಗ್ಬಿಟ್ರು.
ಹೌದು,
ಸಾಕಷ್ಟು ಬಾರಿ ಪೊಲೀಸರು ಕೂಡ ನೋಟಿಸ್ ಕೊಟ್ರು, ನೀವು ನೋಟಿಸ್ಗೆ ಹಾಜರ್ ಆಗ್ಲಿಲ್ಲ ಅಂತಂದ್ರೆ, ವಿಚಾರಣೆಗೆ ಹಾಜರಾಗ್ಲಿಲ್ಲ ಅಂತಂದ್ರೆ ನೀವು ಎಲ್ಲೇ ಇದ್ರು ಕೂಡ ನಾವು ಅಲ್ಲೇ ಬಂದು ನಿಮ್ಮನ್ನ ಬಂಧಿಸ್ತೀವಿ ಅಂತ ಹೇಳಿದ್ರು.
ಅರೆಸ್ಟ್ ಮಾಡ್ತಾರೆ.
ಸೊ ಆದ್ರೂ ಕೂಡ ಅವರು ಹಾಜರಾಗ್ಲಿಲ್ಲ.
ಹೌದು,
ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ನೋಟಿಸ್ ಕೊಡ್ತಾರೆ, ಆಗ ಬರ್ತಾರೆ.
ಸೊ ಒಂದು ಕಡೆ ಅಲ್ಲಿರುವಂತಹ ಜನರು ಕೂಡ ಏನು ಮಾನ್ವಿಗೆ ಇವರನ್ನ ಹೋಗಿ ಗಡಿಪಾರು ಮಾಡ್ಬೇಕು ಏನ್ ಅನ್ಕೊಂಡಿದ್ರಲ್ಲ, ಅಲ್ಲಿರುವಂತಹ ಜನರು ಕೂಡ ಆಕ್ಷೇಪಣೆ ಎತ್ತಿದ್ರು, ಬೇಡವೇ ಬೇಡ, ಯಾಕಂದ್ರೆ ಈ ರೀತಿಯಾದಂತಹ ಷಡ್ಯಂತ್ರವನ್ನ ರೂಪಿಸೋರು ನಮ್ಮ ಕ್ಷೇತ್ರದಲ್ಲಿ ಬಂದು ನಮ್ಮ ಜಿಲ್ಲೆಯಲ್ಲಿ ಬಂದು ಮತ್ತೆ ಅದೇ ರೀತಿಯಾದಂತಹ ಕೆಲಸಗಳನ್ನ ಮಾಡಲ್ಲ ಅಂತಂದ್ರೆ ಏನ್ ಗ್ಯಾರಂಟಿ?
ಹೌದು, ಏನ್ ಗ್ಯಾರಂಟಿ?
ಈ ರೀತಿಯಾಗಿ ಕೂಡ ಅವರು ಮಾತನಾಡೋದಕ್ಕೆ ಶುರು ಮಾಡ್ಬಿಟ್ರು.
ಹೌದು.
ಯಾವುದೇ ಕಾರಣಕ್ಕೂ ಬೇಡ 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 ಅಂತ ಹೇಳಿದ್ರು.
ಹೌದು,
ಸೊ ನಿರಂತರವಾಗಿ ಒಂದು ತಿಂಗಳಿಂದಲೂ ಕೂಡ ಈ ಅರ್ಜಿ ವಿಚಾರಣೆ ಆಗ್ತಾ ಇದೆ. ನಿಜಕ್ಕೂ ಹೌದು ಹೌದು ಹೌದು.
39 ನೋಟಿಸ್ ಅನ್ನ ಕಳಿಸಿದಾರಂತೆ ನೋಡಿ. ಬರೋಬ್ಬರಿ 39 ನೋಟಿಸ್ ಅನ್ನ ಇಶ್ಯೂ ಮಾಡಿದ್ರು ಕೂಡ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಕಾಲಾವಕಾಶವನ್ನ ಕೇಳ್ತಾ ಇದ್ದಾರೆ ವಿನಃ ಯಾವತ್ತೂ ಬಂದು ಆ ನೋಟಿಸ್ಗೆ ರೆಸ್ಪೆಕ್ಟ್ ಮಾಡಿ ಅಥವಾ ಕಾನೂನಿಗೆ ರೆಸ್ಪೆಕ್ಟ್ ಮಾಡಿ ವಿಚಾರಣೆಗೆ ಹಾಜರಾಗಿಲ್ಲ. ಸೊ ಹಾಗಾಗಿ ಅವರನ್ನ ಗಡಿಪಾರು ಕೂಡ ಮಾಡಲಾಗಿತ್ತು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನನ್ನನ್ನ ಯಾಕೆ ಗಡಿಪಾರು ಮಾಡ್ತಿದ್ದೀರಿ ಅಂತ ಪ್ರಶ್ನೆಯನ್ನ ಮಾಡೋದ್ರ ಮುಖಾಂತರ ಗಡಿಪಾರು ಸಂಬಂಧ ಏನು ವಾದ ವಿವಾದದ ಚರ್ಚೆಯು ಕೂಡ ಭರ್ಜರಿಯಾಗಿ ನಡೀತಾನೆ ಇದೆ.
ಹ್ಮ್ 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 ಹೌದು.
ಸೊ
ಅವ್ರದ್ದೇನಪ್ಪಾ ಅಂತಂದ್ರೆ ವಾದ, ನಾನೇನ್ ತಪ್ಪು ಮಾಡಿದೀನಿ ಅನ್ನುವಂತಹ ವಾದ ಸಹಜವಾಗಿರುತ್ತೆ. ಯಾಕಂದ್ರೆ ಮನೆಯಲ್ಲಿರುವಂತಹ ಈ ಶಸ್ತ್ರಾಸ್ತ್ರಗಳು ಸಿಕ್ಕಿದ್ವು, ಗನ್ ಸಿಕ್ಕಿದ್ವು.
ಏಕಾಏಕಿ ಗಡಿಪಾರು ಮಾಡ್ಬಿಟ್ರೆ ಹ್ಮ್
ಸೊ ಅದಕ್ಕೆ ಲೈಸೆನ್ಸ್ ಕೇಳಿದಂತಹ ಸಂದರ್ಭದಲ್ಲಿ ಅಟ್ಲೀಸ್ಟ್ ಲೈಸೆನ್ಸ್ ಅನ್ನ ಒದಗಿಸ್ಬೇಕಾಗಿತ್ತು ಪೊಲೀಸರಿಗೆ. ಆದ್ರೆ ಇವರು ಲೈಸೆನ್ಸ್ ಕೊಡದೆ ಬರೀ ಸುಳ್ಳು ಸುಳ್ಳು ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರಲ್ಲ.
ಹ್ಮ್
SIT ಅಧಿಕಾರಿಗಳು ಒಂದ್ ಕಡೆ ಡೌಟ್ ಬಂತು, ನೀವು ಲೈಸೆನ್ಸ್ ಕೊಟ್ಟು ಮಾತನಾಡಿ, ಲೈಸೆನ್ಸ್ ಇಟ್ಕೊಂಡು ನೀವು ಇಟ್ಕೊಂಡಿದ್ರೆ ಲೈಸೆನ್ಸ್ ಇರುತ್ತಲ್ವಾ, ಅದಕ್ಕೆ ಅದನ್ನ ಕೊಡಿ ಮಾತನಾಡಿ ಅಂತ ಕೂಡ ಹೇಳಿದ್ರು.
ಹೌದು
ಆಗ ಇವ್ರೇನು ಲೈಸೆನ್ಸ್ ಏನು ಕೊಡ್ಲಿಲ್ಲ ಅವ್ರಿಗೆ SIT ಅಧಿಕಾರಿಗಳಿಗೆ.
ಹೌದು. ಸೊ ಹಾಗಾಗಿ ಈ ವಿಚಾರಣೆ ಇವತ್ತು 2:30ಕ್ಕೆ ತೀರ್ಪನ್ನ ಪ್ರಕಟ ಮಾಡುತ್ತೆ ಹೈಕೋರ್ಟ್. ಗಡಿಪಾರನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೆಟ್ಟಿಲನ್ನ ಹೇರಿದ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಸೊ ಹಾಗಾಗಿ ಅವರ ಬೆಂಬಲಿಗರು, ಅವರ ಅಭಿಮಾನಿಗಳು ಕೂಡ ಈಗಲ್ಲಿ ವೆಯ್ಟ್ ಮಾಡ್ತಿದ್ದಾರೆ, ಇವತ್ತೇನು ಬರುತ್ತೆ ತೀರ್ಪು, ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರು ಮಾಡ್ತಾರಾ ಅಥವಾ ಏನ್ ನಿರ್ಧಾರ ತಗೊಂಡಿರೋದು ಎಷ್ಟರ ಮಟ್ಟಿಗೆ ಸರಿ ತಪ್ಪು ಅನ್ನುವಂತಹ ಚರ್ಚೆಗಳು ಕೂಡ ಹೆಚ್ಚಾಗಿ ನಡೆಯುತ್ತಾ ಅನ್ನೋದು ಕೂಡ ಎಲ್ರಿಗೂ ಕೂಡ.
ಹೌದು, ಕೆಲವೊಂದಿಷ್ಟು ಮಾನದಂಡಗಳ ಮೇಲೆ ವಿಚಾರಣೆ ನಡೆಯುತ್ತೆ ಇವತ್ತು.
ಹ್ಮ್ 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 ಹ್ಮ್
ಏನಾಗ್ಬೇಕು, ಏನೇನ್ ಮಾಡಿದಾರೆ ಇಷ್ಟ ದಿನ, ಅವೆಲ್ಲವನ್ನ ಕೂಡ ಈ ನ್ಯಾಯಾಧೀಶರ ಗಮನಕ್ಕೆ ತರ್ತಾರೆ. ತದನಂತರ ನ್ಯಾಯಾಧೀಶರು ಏನ್ ಹೇಳ್ತಾರೆ ಅದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ ಮುಂದುವರೆದ ಭಾಗದ.
ಎಸ್. ಇನ್ನ ಒಂದು ಕಡೆ ನೋಡಿ, ಈ ಏನು ಧರ್ಮಸ್ಥಳ ಪ್ರಕರಣವನ್ನ ಬದಿಗೊತ್ತಿದ್ರೆ ರಾಜ್ಯದಲ್ಲಿ ಕಬ್ಬು ಬೆಂಬಲ ಬೆಲೆ ವಿಚಾರ.
ಹೌದು, ಎಷ್ಟರ ಮಟ್ಟಿಗೆ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ, ಅದಕ್ಕೆ ಸರ್ಕಾರ ಇನ್ನುವರೆಗೂ ಕೂಡ ಸ್ಪಂದಿಸ್ತಾ ಇಲ್ಲ, ರೈತರ ಪರವಾಗಿ ಕಾಳಜಿನ ವಹಿಸ್ತಾ ಇಲ್ಲ ಅಂತ ಹೇಳಿ ಕೂಡ ಈಗ ವಿಪಕ್ಷ ನಾಯಕರುಗಳು ಆಡ್ಕೊಳ್ಳೋ ಪರಿಸ್ಥಿತಿಗೆ ಒಳಗಾಗ್ಬಿಟ್ಟಿದ್ದಾರೆ.
ಹೌದು. ಎಸ್.
ಬರೀ ಆಡ್ಕೊಳ್ತಿದ್ದಾರೆ, ನೀವೇನ್ರಿ ನೀವು ರೈತರ ಪರವಾಗಿ ನಿಲ್ತಾ ಇಲ್ಲ, ರೈತರಿಗೆ ಸಹಾಯ ಮಾಡ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಪಾಪ ಕಷ್ಟವನ್ನ ಅನುಭವಿಸ್ತಿದ್ದಾರೆ, ಪ್ರತಿಭಟನೆ ಮಾಡ್ತಿದ್ದಾರೆ.
ಹ್ಮ್ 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 ಹೌದು.
ರಾಜ್ಯದಲ್ಲಿ ಕಬ್ಬು ಬೆಂಬಲ ಬೆಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಬ್ಬು ಬೆಲೆ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ಈಗ ಕೇಂದ್ರ ಸರ್ಕಾರದವ್ರ ಮೇಲೆ ಹಾಕ್ಬಿಟ್ರು ಡಾಕ್ಟರ್ ಜಿ ಪರಮೇಶ್ವರ್.
ಕಬ್ಬು ಬೆಲೆ ತೀರ್ಮಾನ ಮಾಡೋದು ನಾವಲ್ಲ, ಕೇಂದ್ರ ಸರ್ಕಾರ. ಯಾಕೆ ಸುಮ್ನೆ ನಮ್ ಬುಡಕ್ ಬರ್ತಾ ಇದೀರಿ ನೀವು? ನಮ್ಮ ಅಂಡರ್ ಬರೋದಿಲ್ಲ ಇದು, ತಿಳ್ಕೊಳ್ಳಿ, ತಿಳ್ಕೊಂಡು ಮಾತಾಡಿ ನೀವು. ದೇಶದಲ್ಲಿ GST ಕಟ್ಟೋದ್ರಲ್ಲಿ ಕರ್ನಾಟಕ 2ನೇ ಸ್ಥಾನದಲ್ಲಿದೆ. ಕಟ್ಸ್ಕೊಳ್ತಾ ಇದ್ದೀರಾ, ಬಿಟ್ಟಿ GST ಕಟ್ಟಿಸ್ಕೊಳ್ತಾನೆ ಇದ್ದೀರಾ, ಬಡ ಜನರ ಜೇಬಿಗೆ ಕತ್ರಿಯನ್ನ ಹಾಕ್ತಾ ಇದ್ದೀರಾ. ಕೇಂದ್ರ ಸರ್ಕಾರದಿಂದ GST ಪಾಲು ನಮಗೆ ಸರಿಯಾಗಿ ಬರ್ತಾ ಇಲ್ಲ, ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಹೆಚ್ಚು ಪಾಲನ್ನ ನೀಡಬೇಕಾಗಿದೆ.
ಹೌದು,
ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ರೀತಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಿಪರ್ಯಾಸ ಅಂತಂದ್ರೆ, ಒಂದು ಕಡೆ ಸಚಿವ ಸಂಪುಟ ಪುನರಚನೆ ಆಗಬೇಕು ಅನ್ನುವಂತ ಕೂಗೆದ್ದಿದೆ, ಅದಕ್ಕೂ ಮತ್ತೆ ಈ ಒಂದು ವಿಚಾರವನ್ನ ಕೂಡ ಈಗ ಸಿಎಂ ಸಿದ್ದರಾಮಯ್ಯ ಅವರು ಪ್ರಧಾನಿ ಮೋದಿ ಅವರನ್ನ ಭೇಟಿ ಆಗ್ತಿದ್ದಾರೆ ಸಂಜೆ.
ಹೌದು.
ಸೊ ಕಬ್ಬು ಬೆಳೆಗಾರರು ನಿರಂತರವಾಗಿ ಹೋರಾಟ ಮಾಡಿದ್ರಲ್ಲ, ಏನೇನ್ ಲಾಸ್ ಆಯ್ತು, ಇಷ್ಟು ದಿನ ಏನೆಲ್ಲ ನಷ್ಟಗಳು ಸಂಭವಿಸಿದೆ, ಎಷ್ಟರ ಮಟ್ಟಿಗೆ ತೊಂದರೆ ಆಗಿದೆ ರೈತರಿಗೆ.
ಹೌದು.
ಸೊ ಈಗಾಗಲೇ ನಾವು 50 ರೂಪಾಯಿ ಕೊಡ್ತಾ ಇದೀವಿ, ಕಾರ್ಖಾನೆ ಮಾಲೀಕರು ಕೂಡ 50 ರೂಪಾಯಿ ಕೊಡ್ತಾ ಇದ್ದಾರೆ.
ಹೌದು.
ಸೊ ಕೇಂದ್ರ ಸರ್ಕಾರದಿಂದ ಏನಾದ್ರೂ ಇಸ್ಕೊಂಡು ಬರ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಸಿಎಂ ಸಿದ್ದರಾಮಯ್ಯ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸಂಜೆ ಅಷ್ಟರಲ್ಲಿ ಭೇಟಿ ಆಗ್ತಿದ್ದಾರೆ. ಜೊತೆ ಜೊತೆಗೆ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಕೂಡ ಭೇಟಿಯಾಗಿ ಕೆಲವೊಂದಿಷ್ಟು ಚರ್ಚೆಗಳನ್ನ ಮಾಡುವಂತಹ ಅಗತ್ಯತೆ ಇದೆ.
ಹೌದು.
ಹಾಗಾಗಿ ಈ ಒಂದು ವಿಷಯದ ಬಗ್ಗೆ ಕೂಡ ಪ್ರಸ್ತಾಪ ಮಾಡುವಂತಹ ಸಾಧ್ಯತೆ. ಆ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಏನು ತೀರ್ಮಾನಕ್ಕೆ ಬರ್ತಾರೆ, ಯಾಕಂತಂದ್ರೆ ಈಗ ಹೇಳ್ಬಿಟ್ಟಿದ್ದಾರೆ ನೇರ ನೇರವಾಗಿ ನಾವು ಕೊಡಂಗಿಲ್ಲ, ಇದಕ್ಕೆ ಕೇಂದ್ರ ಸರ್ಕಾರದವ್ರು ಕೊಡ್ಬೇಕು, ಕೇಂದ್ರ ಸರ್ಕಾರದವ್ರನ್ನ ಕೇಳಿ.
ಹೌದು.
ಒಂದ್ ಕಡೆ ಕಾರ್ಖಾನೆ ಮಾಲೀಕರು ಕೆಲವೊಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಫೈನ್, ನಾವು 50 ರೂಪಾಯಿ ಕೊಡ್ಬೇಕಲ್ವಾ, ನಾವು ಕೆಲವೊಂದಿಷ್ಟು ಷರತ್ತುಗಳನ್ನ ವಿಧಿಸ್ತೇವೆ, ಆ ಷರತ್ತುಗಳಿಗೆ ನೀವು ಒಪ್ಕೊಂಡ್ರೆ ಮಾತ್ರ ನಾವು 50 ರೂಪಾಯಿ ಕೊಡೋದಕ್ಕೆ ರೆಡಿ ಆಗಿದ್ದೇವೆ ಅಂತ ಕೂಡ ಹೇಳಿರುವಂತದ್ದು.
ಹೌದು.
ಸೊ ಆ ಒಂದು ವಿಚಾರವನ್ನ ಕೂಡ ಮುಂದಿಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು.
ಎಸ್, ನೈಸ್ ನೈಸ್. ಆಕ್ಚುಲಿ ಹೌದು, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ತುಮಕೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಾತಾಡಿದ್ದಾರೆ. GST ಬಗ್ಗೆ ಮತ್ತಷ್ಟು ಮಾತಾಡಿದಾರಂತೆ. ಏನ್ ಮಾತಾಡಿದ್ರು ಹಾಗಾದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಕೇಳ.
ಇತ್ತೀಚೆಗೆ ತಮಗೆ ಗೊತ್ತಾದಾಗೆ ಕಬ್ಬು ಬೆಲೆ ತೀರ್ಮಾನ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅವರು 25, 26ಕ್ಕೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಟನ್ ಇಷ್ಟು ಬೆಲೆ ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಅದನ್ನು ಹೆಚ್ಚು ಕರ್ನಾಟಕದ ಮಟ್ಟಿಗೆ ಇನ್ನೂ ಹೆಚ್ಚು ಕೊಡಬೇಕಾಗ್ತದೆ ಅನ್ನುವಂಥದ್ದನ್ನು ಅವರ ಮುಂದೆ ಇಡೋದಕ್ಕೂ ಕೂಡ ಸಾಧ್ಯತೆ ಇದೆ. ಮತ್ತು ನಮಗೆ ಎತ್ತಿನೊಳೆ ಆಗಿರ್ಬೋದು ಅಥವಾ ನಮ್ಮ ಹೇಮಾವತಿ ಆಗಿರ್ಬೋದು, ಅಪ್ಪರ್ ಕೃಷ್ಣದ್ದು ಆಲ್ಮಟ್ಟಿ ಡ್ಯಾಮ್ದು ರೈಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಈ ವಿಷಯಗಳನ್ನು ಕೂಡ ಚರ್ಚೆ ಮಾಡ್ತಾರೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದರೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನೀರಾವರಿ ಯೋಜನೆಗಳು. ಕೇಂದ್ರ ಅವರ ಪಾಲು ಕೂಡ ಇರುವಂಥದ್ದು. ಹಾಗಾಗಿ ಅವುಗಳನ್ನು ಚರ್ಚೆ ಮಾಡ್ತಾರೆ. ಮತ್ತು ನಮಗೆ ಬೇರೆ ಬೇರೆ ವಿಷಯದಲ್ಲಿ ವಿಶೇಷವಾಗಿ ನಮಗೆ ನಾವೇನು GST ಕಟ್ತಾ ಇದ್ದೇವೆ, GST ಇಡೀ ದೇಶದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ GST ಕಟ್ಟೋದ್ರಲ್ಲಿ. ಆದರೆ ನಮಗೆ ಬರ್ತಕ್ಕಂಥದ್ದು ಆ GSTಯಲ್ಲಿ ಬರುವಂಥ ಪಾಲು ನಮಗೆ ಹೆಚ್ಚು ಬರ್ತಾ ಇಲ್ಲ.
ನಾವು ನಿರೀಕ್ಷಿಸಿದಷ್ಟು ಬರ್ತಾ ಇಲ್ಲ. ಬಹುಶಃ ಅದನ್ನು ಕೂಡ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ ಅಂತ ಹೇಳಿ ಅಂದ್ಕೊಳ್ತೇನೆ. ರಾಜ್ಯದ ಹಿತದೃಷ್ಟಿಯಿಂದ ಇವೆಲ್ಲ ಚರ್ಚೆ. ಇತ್ತೀಚೆಗೆ ತಮಗೆ ಗೊತ್ತಾದಾಗೆ ಕಬ್ಬು ಬೆಲೆ ತೀರ್ಮಾನ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅವರು 25, 26ಕ್ಕೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಟನ್ ಇಷ್ಟು ಬೆಲೆ ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಅದನ್ನು ಹೆಚ್ಚು ಕರ್ನಾಟಕದ ಮಟ್ಟಿಗೆ ಇನ್ನೂ ಹೆಚ್ಚು ಕೊಡಬೇಕಾಗ್ತದೆ ಅನ್ನುವಂಥದ್ದನ್ನು ಅವರ ಮುಂದೆ ಇಡೋದಕ್ಕೂ ಕೂಡ ಸಾಧ್ಯತೆ ಇದೆ. ಮತ್ತು ನಮಗೆ ಎತ್ತಿನೊಳೆ ಆಗಿರ್ಬೋದು ಅಥವಾ ನಮ್ಮ ಹೇಮಾವತಿ ಆಗಿರ್ಬೋದು, ಅಪ್ಪರ್ ಕೃಷ್ಣದ್ದು ಆಲ್ಮಟ್ಟಿ ಡ್ಯಾಮ್ದು ರೈಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಈ ವಿಷಯಗಳನ್ನು ಕೂಡ ಚರ್ಚೆ ಮಾಡ್ತಾರೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದರೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನೀರಾವರಿ ಯೋಜನೆಗಳು. ಕೇಂದ್ರ ಅವರ ಪಾಲು ಕೂಡ ಇರುವಂಥದ್ದು. ಹಾಗಾಗಿ ಅವುಗಳನ್ನು ಚರ್ಚೆ ಮಾಡ್ತಾರೆ. ಮತ್ತು ನಮಗೆ
ಸೊ ಗಮನಿಸ್ತಾ ಇದ್ರಿ, ಒಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೇಳಿಕೆಯನ್ನ ನೋಡಿ, ನಮ್ಮ ರಾಜ್ಯದ ರೈತರು ಕೇವಲ ಕೇಳ್ತಾ ಇರೋದು 3,500 ರೂಪಾಯಿ ಬೆಂಬಲ ಬೆಲೆಯನ್ನ ಕೊಡಿ, ಕಬ್ಬು ಬೆಲೆಗೆ ಒಂದು ಪ್ರತಿ ಟನ್ಗೆ ಹಣ.
ಬಾಕಿ ಉಳಿಸ್ಕೊಂಡಿರುವಂತಹ ಹಣವನ್ನ ಪೇ ಮಾಡಿ. ನಾವೇನೋ ನಿಮ್ಗೆ 10,000 ಕೊಡಿ 20,000 ಕೊಡಿ ಅಂತ ಏನಾದ್ರು ಡಿಮ್ಯಾಂಡ್ ಮಾಡ್ತಿದೀವಾ? ಜಸ್ಟ್ ನಾವು ಬೆಳೆದಿರುವಂತಹ ಹ್ಮ್ ಹ್ಮ್ ಹ್ಮ್
ಹೌದು, ಆತರ ಏನು ಕೇಳ್ತಾ ಇಲ್ಲ ಆಕ್ಚುಲಿ. ಇಲ್ಲಿ ಏನಂತಂದ್ರೆ ಮಹಾರಾಷ್ಟ್ರದಲ್ಲಿ 3,600 ರೂಪಾಯಿ ಬೆಂಬಲ ಬೆಲೆಯನ್ನ ಕೊಡ್ತಾ ಇದ್ದೀರಿ, ಬಟ್ ನಾವು ಕೇಳ್ತಾ ಇರೋದು ಕೇವಲ 3,500 ರೂಪಾಯಿ ಮಾತ್ರ.
ಹೌದು ಹೌದು. ಯಾಕೆ ಇಷ್ಟೊಂದು ಮಲತಾಯಿ ಧೋರಣೆಯನ್ನ ನೀವು ಅನುಸರಿಸ್ತಾ ಇದ್ದೀರಾ? ಅವ್ರಿಗೊಂದು ನ್ಯಾಯ ನಮ್ಗೊಂದು ನ್ಯಾಯನ ಯಾಕೆ ಈ ರೀತಿಯಾದಂತ ತಾರತಮ್ಯ ಮಾಡ್ತಿದ್ದೀರಾ? ಆದ್ರೆ ಇಲ್ಲಿ ಹೇಳ್ತಾ ಇರೋದು ಕಾಂಗ್ರೆಸ್ ಸರ್ಕಾರ, ಕೇಂದ್ರ ಸರ್ಕಾರದವ್ರನ್ನ ಕೇಳಿ ಹೋಗಿ ಕೇಂದ್ರ ಸರ್ಕಾರದವ್ರು ಕೊಡ್ತಾರೆ ಅನ್ನುವಂತ ರೀತಿಯಾಗಿ ಮಾತನಾಡ್ತಾರೆ.
ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ತರ ಮಾತಾಡ್ತಿದ್ದಾರೆ. ಬಟ್ ಇವತ್ತು ಈ ವಿಷಯದ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಪ್ರಧಾನಿ ನರೇಂದ್ರ ಮೋದಿ ಅವರ ಹತ್ರನೂ ಕೂಡ ಮಾತಾಡುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಮೋದಿ ಅವರು ಏನ್ ಮಾತಾಡ್ತಾರೆ, ನಿಜಕ್ಕೂ ಕೂಡ ರೈತರಿಗೆ ನ್ಯಾಯವನ್ನ ಒದಗಿಸಿಕೊಡುವಂತಹ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾರಾ ಏನು ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗತ್ತೆ. ನೋಡಿ, ಇನ್ನ ನಮ್ಮ ಮೆಟ್ರೋ ಪ್ರಯಾಣಿಕರಿಗೆ ಮತ್ತೊಂದು ಗುಡ್ ನ್ಯೂಸ್ ಸಿಕ್ಕಿರುವಂತದ್ದು. ತುಮಕೂರಿನ ಜನರಿಗೆ ಮೆಟ್ರೋದಿಂದ ಗುಡ್ ನ್ಯೂಸ್ ಸಿಕ್ಕಿದೆ.
ಡಿಪಿಆರ್ ರೆಡಿ ಮಾಡಲು ಬೆಡ್ ಕರೆದಿದ್ದಾರೆ BMRCL. 59.6 kilometre green line ವಿಸ್ತರಣೆ ಮಾಡೋದಕ್ಕಂತ ಹೇಳಿ ಡಿಪಿಆರ್ ಅವರು ಚಿಂತನೆ ನಡೆಸಿದ್ದಾರೆ. ಸೊ ಬಿಡ್ ಸಲ್ಲಿಸಲು ನವೆಂಬರ್ 20ರವರೆಗೂ ಕೂಡ ಗಡುವನ್ನ ಕೊಡಲಾಗಿದೆ. ಮಾಧವಾರದಿಂದ ತುಮಕೂರುವರೆಗಿನ ಹಸಿರು ಮಾರ್ಗ ಇದು. ನವೆಂಬರ್ 21ರಂದು ಟೆಂಡರ್ ತೆರೆಯುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ನಿಜಕ್ಕೂ ಇದು ನಮ್ಮ ಮೆಟ್ರೋ ಪ್ರಿಯರಿಗೆ ಮತ್ತೊಂದು ಗುಡ್ ನ್ಯೂಸ್. ಅದು ತುಮಕೂರಿನ ಜನರಿಗೆ ಮೆಟ್ರೋದಿಂದ ಗುಡ್ ನ್ಯೂಸ್ ಸಿಕ್ಕಂತಾಗಿದೆ. ಒಂದು ಕಡೆ ಈಗಾಗಲೇ BMRCL ಅವರು ಡಿಪಿಆರ್ ರೆಡಿ ಮಾಡೋದಕ್ಕಂತ ಹೇಳಿ ಬಿಡ್ ಕೂಡ ಕರೆದಿದ್ದಾರೆ. ಇದ್ರ ಬಗ್ಗೆ ಮೀಟಿಂಗ್ ಗಳಾಗ್ತಾ ಇದೆ, ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಆ ಮುಂದಿನ ಪ್ಲಾನ್ ಕೂಡ ಈಗ ರೆಡಿ ಮಾಡ್ಕೊಳ್ತಿದ್ದಾರೆ. ಬರೋಬ್ಬರಿ ಏನ್ 10-15 ಕಿಲೋಮೀಟರ್ ಅಲ್ಲ, ಬರೋಬ್ಬರಿ 59.6 ಕಿಲೋಮೀಟರ್ ಒಂದು ಗ್ರೀನ್ ಲೈನ್ ಅನ್ನ ವಿಸ್ತರಣೆ ಮಾಡಬೇಕು ಅನ್ನುವಂಥದ್ದು ಈಗ DPR ಅವರನ್ನ ಬಿಟ್ಕೆ ಕರೆದಿದ್ದಾರೆ BMRCL ಅವರ ಒಂದು. ನಿಜಕ್ಕೂ ಇದು ಒಂದು ಒಳ್ಳೆಯ ನಿರ್ಧಾರ ಅಂತ ಹೇಳ್ಬೋದು.
ಹೌದು ಹೌದು,
ಯಾಕಂತಂದ್ರೆ ಈಗ ಸಾಕಷ್ಟು ಜನ ತುಮಕೂರಿನಲ್ಲಿ ಇರ್ತಾರೆ, ಪಾಪ ಈ ಬಸ್ ನಲ್ಲಿ ಓಡಾಡ್ತಿರ್ತಾರೆ, ಅವ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ.
ಟ್ರಾಫಿಕ್ ಜಾಮ್ ಕಿರಿಕಿರಿ,
ಯಾಕಂತಂದ್ರೆ IT ಕಂಪ್ನಿಗಳಿಗೆ ಬರ್ತಿರ್ತಾರೆ, ಒಂದು ಟೈಮ್ ಇರುತ್ತೆ, ಆ ಟೈಮ್ಗೆ ಬಂದು ರೀಚ್ ಆಗ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಅವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಳಲಾಗುತ್ತೆ.
ರೀಚ್ ಆಗ್ಬೇಕು ಅಂದ್ರೆ ಕಷ್ಟ.
ಸೊ ಇವೆಲ್ಲವನ್ನ ಗಮನಿಸಿದಂತಹ BMRCL ಅಧಿಕಾರಿಗಳು ಒಂದು ಒಳ್ಳೆಯ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ.
ಹ್ಮ್
ಇನ್ನು 59.6 ಕಿಲೋಮೀಟರ್ ಗ್ರೀನ್ ಲೈನ್ ಅನ್ನ ವಿಸ್ತರಣೆ ಮಾಡಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ.
ಹ್ಮ್
ನಿಜಕ್ಕೂ ಎಲ್ಲರೂ ಕೂಡ ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ BMRCL ಅಧಿಕಾರಿಗಳು ಅಂತ ಹೇಳಿ ಎಲ್ಲಾ ಕಡೆ ಕೂಡ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ.
ಎಸ್, ಹೌದು, ನಿಜಕ್ಕೂ ಕೂಡ ಒಂದು ಹೆಮ್ಮೆಯ ಡಿಸಿಷನ್ ಅಂತಾನೆ ಹೇಳ್ಬೋದು.
ಹೌದೌದು.
ಯಾಕಂತಂದ್ರೆ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿಯನ್ನ ನಾವು ಎದುರಿಸ್ತಾ ಇದ್ದೀವಿ ಅಂತ ನಮ್ಮೆಲ್ರಿಗೂ ಕೂಡ ಗೊತ್ತಿದೆ. ದಿನ ಬೆಳಗಾದ್ರೆ ಟ್ರಾಫಿಕ್ ಜಾಮ್, ರಾತ್ರಿ ಮನೆಗೆ ಬರುವವರೆಗೂ ಕೂಡ ಟ್ರಾಫಿಕ್ ಜಾಮ್ ಸಮಸ್ಯೆಯನ್ನ ನಾವೆಲ್ಲರೂ ಕೂಡ ಎದುರಿಸ್ತಾ ಇದ್ದೀವಿ. ಈ ಟ್ರಾಫಿಕ್ ನಲ್ಲೇ ನಮ್ಮ ಅರ್ಧ ದಿನ ಕೂಡ ಕಳೆದೋಗ್ತಾ ಇದೆ. ಅಂತಹ ಪರಿಸ್ಥಿತಿ ನಾವೆಲ್ಲರೂ ಕೂಡ ಎದುರಿಸಿದ್ದೀವಿ. ಸೊ ಹಾಗಾಗಿ ಟ್ರಾಫಿಕ್ ಜಾಮ್ ಕಿರಿಕಿರಿ ಬೇಡ ಅಂತಾನೆ ಮೆಟ್ರೋ ಅಂದ್ರೆ ಈಗ ಎಲ್ಲೆಲ್ಲೂ ಕೂಡ ಮೆಟ್ರೋದ ಹಾವಳಿ ಕೂಡ ಹೆಚ್ಚಾಗಿರುವಂತದ್ದು. ಸೊ ಹಾಗಾಗಿ ಬೆಂಗಳೂರಿನ ಜನತೆ
ಯಾಕಂತಂದ್ರೆ ಟೈಮ್ ಉಳಿಸೋದಕ್ಕಂತ ಹೇಳಿ ಎಲ್ಲರೂ ಕೂಡ ಈಗ ಮೆಟ್ರೋದಲ್ಲೇ ಸಂಚಾರ ಮಾಡ್ತಾರೆ. ಯಾರಪ್ಪ ಹೋಗಿ ಆ ಟ್ರಾಫಿಕ್ ಜಾಮ್ ಅಲ್ಲಿ ನಿಂತ್ಕೊಳ್ತಾರೆ, ಟೈಮ್ ವೇಸ್ಟ್, ಸರಿಯಾದ ಟೈಮ್ಗೆ ನಾವು ರೀಚ್ ಆಗಲ್ಲ, ಸುಮ್ನೆ ಆ ಬಿಸಿಲಲ್ಲಿ ನಿಂತ್ಕೊಳ್ಬೇಕು, ಪ್ರತಿಯೊಂದು ಕಡೆ ಬರೀ ಸಿಗ್ನಲ್ ಸಿಗ್ನಲ್, ಇದರಿಂದ ಸಾಕಷ್ಟು ತೊಂದರೆಗೆ ಒಳಗಾಗ್ಬಿಟ್ಟಿದ್ದಾರೆ ಏನು ಪ್ರಯಾಣಿಕರು.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಗೆ ಬೆಸ್ಟ್ ಒಂದು ಒಳ್ಳೆಯ ಡಿಸಿಷನ್ ಅನ್ನ ಕೊಟ್ಟಿದ್ದಾರೆ BMRCL ಅಧಿಕಾರಿಗಳು ಅಂತ ಹೇಳಿ ಮಾತನಾಡ್ಕೊಳ್ಳುವಂತ ಪರಿಸ್ಥಿತಿಗೆ ಒಳಗಾಗಿದ್ದಾರೆ.
ಹ್ಮ್ ಟೈಮ್ ಸೇವ್ ಮಾಡೋದಕ್ಕೆ ಮೆಟ್ರೋ the best ಅಂತಾನೆ ಹೇಳ್ಬೋದು. ಹೌದು, ಸೊ ಹಾಗಾಗಿನೇ ಈಗ ತುಮಕೂರಿನ ಜನತೆಗೂ ಕೂಡ ಗುಡ್ ನ್ಯೂಸ್ ಅನ್ನ ಕೊಡೋದಕ್ಕೆ BMRCL ಮುಂದಾಗಿರುವಂತದ್ದು. ಬರೋಬ್ಬರಿ 59.6 ಕಿಲೋಮೀಟರ್ ವರೆಗೂ ಕೂಡ ಗ್ರೀನ್ ಲೈನ್ ವಿಸ್ತರಣೆ ಮಾಡಬೇಕು ಅಂತ DPRಗೂ ಕೂಡ ಈಗಾಗಲೇ ಸೂಚನೆಯನ್ನ ಕೊಟ್ಟಿರುವಂತದ್ದು. ನೋಡಿ, ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ದುಡ್ಡಿದ್ದಂತವ್ರು ಇಲ್ಲದೆ ಅಂತವ್ರು ಈಗ ಟೈಮಿಂಗ್ಸ್ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಯಾಕಂತಂದ್ರೆ ಟೈಮಿಂಗ್ಸ್ ಇಂಪಾರ್ಟೆಂಟ್, ನಾವು ಕೆಲ್ಸಕ್ಕೆ ಹೋಗ್ಬೇಕಾಗಿರುತ್ತೆ ಅಂತ ಸಂದರ್ಭದಲ್ಲಿ ಕರೆಕ್ಟ್ ಟೈಮ್ ಹೋಗ್ಲಿಲ್ಲ ಅಂತಂದ್ರೆ ಅಲ್ಲೇ ನಮ್ಮ ಪೇಮೆಂಟ್ ಕೂಡ ಕಟ್ ಆಗ್ಬಿಡುತ್ತೆ ಅನ್ನುವಂತಹ ಒಂದು ಆಲೋಚನೆಯಲ್ಲಿ ಇರ್ತಾರೆ.
ಹೌದು, ಅರ್ಧ ಹೌದು,
ಆದ್ರೆ ಇನ್ನು ಮುಂದೆ BMRCL ಅವರು ಒಳ್ಳೆಯ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ. ಆದಷ್ಟು ಬೇಗ ಒಂದು ಗುಡ್ ನ್ಯೂಸ್ ಕೊಡ್ತಾರೆ. ಮೆಟ್ರೋವನ್ನ ಆ ಕನೆಕ್ಟಿವಿಟಿ ಬೆಂಗಳೂರು ಟು ತುಮಕೂರುವರೆಗೂ ಕೂಡ ವಿಸ್ತರಣೆ ಮಾಡಬೇಕು ಅನ್ನುವಂತಹ ಮೈಂಡ್ ಸೆಟ್ ಅಲ್ಲಿ ಇದ್ದಾರೆ.
ಬೆಂಗಳೂರಿಗೆ. ಇನ್ನೊಂದ್ ಕಡೆ ಏನಾಗುತ್ತೆ ದೀಪಾ, ಈಗ ತುಮಕೂರಿನಿಂದ ಬೆಂಗಳೂರಿಗೆ ಬರಬೇಕು ಅಂತಂದ್ರೆ ಮಿನಿಮಮ್ 2 ಅವರ್ಸ್ ಅಂತೂ ಬೇಕೇ ಬೇಕು.
ಹೌದು ಹೌದು ಹೌದು.
ಆ ಟ್ರಾಫಿಕ್ ಅಥವಾ
ಯಾಕಂತಂದ್ರೆ ಆ ನೆಲಮಂಗ್ಲ ಹತ್ರ ಹೋಗ್ಬಿಟ್ರೆ ಸಾಕು, ಯಪ್ಪ ಕಾಲಿಡಕ್ಕೂ ಆಗಲ್ಲ ಅಷ್ಟ್ರ ಮಟ್ಟಿಗೆ ಆ ಸಿಗ್ನಲ್ಗಳು, ಆ ಟ್ರಾಫಿಕ್ ಜಾಮು. ಬೆಳಗ್ಗೆ ಅಂತಂದ್ರೆ ಈ ಬೇರೆ ಬೇರೆಗಳಿಂದ, ಅಂದ್ರೆ ಈ ಉತ್ತರ ಕರ್ನಾಟಕ ಭಾಗದಿಂದ ಬಸ್ಗಳು ಬರ್ತಿರ್ತವೆ, ಆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗ್ಬಿಡುತ್ತೆ.
ವಾಹನಗಳು ಬರ್ತಾ ಇರುತ್ತೆ. ಹೌದು,
ಅದ್ರಲ್ಲಿ ಹರಸಾಹಸವನ್ನ ವ್ಯಕ್ತಪಡಿಸ್ಬೇಕಾಗತ್ತೆ, ಅಲ್ಲೇ ನಿಂತ್ಕೊಳ್ಬೇಕಾಗತ್ತೆ.
ಇದ್ದತ್ರನೇ ಇದ್ ಬಿಡ್ತೀವಿ, ಸ್ಟಕ್ ಆಗ್ಬಿಡ್ತೀವಿ,
ನಾವು ಈ ವರ್ಕ್ ಅಲ್ಲಿ ನಾವು ಸಬೂಬ್ ಕೊಡಕ್ ಆಗಂಗಿಲ್ಲ, ಅಯ್ಯೋ ನಮ್ ಟ್ರಾಫಿಕ್ ಜಾಮ್ ಅದ್ ನಿಮ್ ನಿಮ್ಮ.
ವರ್ಕ್ ಲೋ ಟೆನ್ಷನ್, ಯಾರು ರೀಸನ್ ಕೇಳೋದಿಲ್ಲ actually.
ಹೌದು ಹೌದು ಹೌದು.
It's a good decision actually. ನೋಡೋಣ, ನವೆಂಬರ್ 21ನೇ ತಾರೀಕು ಟೆಂಡರ್ ಕೂಡ ಕರೆಯುವಂತಹ ಸಾಧ್ಯತೆ ಹೆಚ್ಚಾಗಿದೆ ಅಂತ. ಇನ್ನು ಬೆಂಗಳೂರು ಟು ತುಮಕೂರು ಮೆಟ್ರೋ ವಿಸ್ತರಣೆ ಮೊಟ್ಟ ಮೊದಲ ಬಾರಿಗೆ ಅಂತರ್ ಜಿಲ್ಲೆ ಸಂಚಾರ ಹೇಗಿರುತ್ತೆ ಹಾಗಾದ್ರೆ? ಬೆಂಗಳೂರು ಮೆಟ್ರೋ ತುಮಕೂರುವರೆಗೂ ಕೂಡ ವಿಸ್ತರಣೆ ಆಗುತ್ತೆ. ನೆಲಮಂಗಲ, ಡಾಬಾಸ್ಪೇಟೆ ಹಾಗೆ ಕ್ಯಾತ್ಸಂದ್ರ ಮೂಲಕ ಹಾದು ಹೋಗಲಿದೆ ನಮ್ಮ ಮೆಟ್ರೋ. ಬೆಂಗಳೂರು ಟು ತುಮಕೂರು ಮೆಟ್ರೋ ವಿಸ್ತರಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜ್ಯದ ಜನತೆಯು ಕೂಡ ಬಹಳ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮಲ್ಲೂ ಕೂಡ ಮೆಟ್ರೋವನ್ನ ತಗೊಂಡ್ಬನ್ನಿ, ಕೇವಲ ಬೆಂಗಳೂರು ಟು ತುಮಕೂರು ಆದ್ರೆ ಸಾಕ, ನಮ್ಮ ಜಿಲ್ಲೆಗಳಲ್ಲೂ ಕೂಡ ಮೆಟ್ರೋ ಸಂಚಾರ ಆದ್ರೆ ಉತ್ತಮ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ರಿಗೂ ಕೂಡ ಆಸೆ ಇರುತ್ತೆ ಆಕ್ಚುಲಿ
ಹೌದು, ಯಾಕಂತಂದ್ರೆ ಈ ಮೆಟ್ರೋ ಇರುವಂತದ್ದು ಈಗ ಬೆಂಗಳೂರಿನಲ್ಲಿ, ಸೊ ಬೆಂಗಳೂರಿಗೆ ಹೆಲ್ಪ್ ಆಗತ್ತೆ. ಸೊ ಹೌದು, ತುಮಕೂರಿನಲ್ಲಿರೋರ್ಗೆ ಕಷ್ಟ ಆಗ್ತಾ ಇದೆ, ಅದೇ KSRTC ಬಸ್ಸಲ್ಲಿ ಓಡಾಡಬೇಕಾಗತ್ತೆ.
ಕನೆಕ್ಟಿವಿಟಿ.
ಟೈಮ್ ಕೂಡ ಅಟ್ಲೀಸ್ಟ್ ಮೆಟ್ರೋ ಅಲ್ಲಿ ಓಡಾಡ್ಬಿಟ್ರೆ ಟೈಮ್ ಆದ್ರೂ ಸೇವ್ ಮಾಡ್ಬೋದಲ್ಲ, ಮನೆಗೆ ಬೇಗ ರೀಚ್ ಆಗ್ಬೋದಲ್ಲ. ಸೊ ಬೆಳಗ್ಗೆ ಬಿಟ್ಟಿರ್ತಾರೆ ಪಾಪ, ಇಲ್ಲೆಲ್ಲ ಕೆಲಸ ಮಾಡ್ಕೊಂಡು ಹೋಗೋಷ್ಟೊಟ್ಟಿಗೆ ರಾತ್ರಿ ಒಂದು 10 ಗಂಟೆ ಆಗತ್ತೆ.
ಹೌದು, ಜಾಸ್ತಿನೂ ಆಗುತ್ತೆ.
ಮತ್ತೆ ಅಗೇನ್ ಮತ್ತೆ ಅದೇ ರೂಟೇನು, ಮತ್ತೆ ಬೆಳಗ್ಗೆ ಬರ್ಬೇಕು. ಇದೇ ರೀತಿಯಾಗಿ ಕಷ್ಟವನ್ನ ಅನುಭವಿಸ್ತಿದ್ದಾರೆ. ಸೊ ಒಂದು BMRCL ಅಧಿಕಾರಿಗಳು ಒಂದು ಒಳ್ಳೆಯ ನಿರ್ಧಾರಕ್ಕೆ ಬಂದಿದ್ದಾರೆ.
ಹ್ಮ್
ಆದಷ್ಟು ಬೇಗ ಈಗ ಕನೆಕ್ಟಿವಿಟಿಯನ್ನ ಕೂಡ ಮಾಡ್ಲಿದ್ದಾರೆ. ಸೊ ಬಿಡ್ಗೂ ಕೂಡ ಕರೆದಿದ್ದಾರೆ. ಸೊ ಅವರು ಅವ್ರ ಜೊತೆ ಚರ್ಚೆ ಮಾಡ್ಬೇಕಾಗತ್ತೆ, ಯಾವಾಗ ಏನು, ಸೊ ಕಾಂಟ್ರಾಕ್ಟ್ ಯಾವಾಗ ತೆಗೆದುಕೊಳ್ಬೇಕು, ಟೆಂಡರ್ ತೆರೆಯುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತ ಹೇಳ್ತಿದ್ದಾರೆ.
ಹ್ಮ್ ಹೌದು
ಅದು ನವೆಂಬರ್ 21ರಂದು.
ಹೌದು.
ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಸಿಬ್ಬಂದಿಗಳು ಬೇಕಾಗುತ್ತೆ, ಅವ್ರನ್ನೆಲ್ಲ ಹುಡುಕ್ಬೇಕು.
ಹಾ ಹ್ಮ್ ನೋಡಿ, ನೆಲಮಂಗಲ, ಡಾಬಾಸ್ಪೇಟೆ ಹಾಗೆ ಕ್ಯಾತ್ಸಂದ್ರ ಮೂಲಕ ಹಾದು ಹೋಗುತ್ತೆ ಈ ಮೆಟ್ರೋ. ಮಾಧಾವರದಿಂದ ತುಮಕೂರುವರೆಗೂ ಕೂಡ 25 ನಿಲ್ದಾಣಗಳು ಇದೆ. Makali, Dasanapura, Nelamangala, Weaver colony, Nelamangala, Vishweshwarapura, Nelamangala toll gate, Budihal, T Begur, Tippagondanahalli, Kulavanahalli, Mahimapura, Billanpete, Sompura ಕೈಗಾರಿಕಾ ಪ್ರದೇಶ ಇಷ್ಟುವನ್ನ ಹಾದು ಹೋಗ್ಬೇಕಾಗುತ್ತೆ. ಮಾಧಾವರದಿಂದ ತುಮಕೂರಿನವರೆಗೆ 25 ನಿಲ್ದಾಣಗಳು ಇರುವಂತದ್ದು.
ಹ್ಮ್ ಹ್ಮ್ ಹ್ಮ್
Makali, Dasanapura, Nelamangala, Weavers colony, Nelamangala, Vishweshwarapura, Nelamangala toll gate, Budihal, T Begur, Tippagondanahalli, Kulavanahalli, Mahimapura, Billankote, Sompura ಕೈಗಾರಿಕಾ ಪ್ರದೇಶವನ್ನ ಹಾದು ಹೋಗ್ಬೇಕಾಗಿದೆ. ಸೊ ಹಾಗಾಗಿ ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಜನರು ಕೂಡ ಬಹಳ ಖುಷಿಯಾಗಿದ್ದಾರೆ.
ಹ್ಮ್
ಟೈಮಿಂಗ್ಸ್ ಅನ್ನ ಸೇವ್ ಮಾಡ್ತೀವಿ. ಈಗ ಏನೋ ಈಗಾಗ್ಲೇ ಹೇಳ್ದಾಗೆ ತುಮಕೂರಿನಿಂದ ಬೆಂಗಳೂರು ಬರೋದಕ್ಕೆ ಮಿನಿಮಮ್ ಏನಿಲ್ಲ ಅಂತಂದ್ರು 2ರಿಂದ 2.5 ಗಂಟೆಗಳ ಕಾಲಾವಕಾಶ ಬೇಕಾಗಿದೆ. ಅಷ್ಟೊತ್ತಿಗೆ ಏನು ಮೆಟ್ರೋದಲ್ಲೇ ಒಂದು ಅರ್ಧ ಗಂಟೆ ಅಥವಾ 45 ನಿಮಿಷ ನಾವು ಸ್ಪೆಂಡ್ ಮಾಡ್ಬಿಟ್ರೆ ಆರಾಮಾಗಿ ತುಮಕೂರಿನಿಂದ ಬೆಂಗಳೂರಿಗೆ ಬಂದ್ಬಿಡ್ತೀವಿ.
ಹೌದು
ನಮ್ಮ ನಮ್ಮ ಕೆಲಸಗಳನ್ನ ಮಾಡ್ಕೊಂಡು ಸೇಫ್ ಆಗಿನೇ ಹೋಗ್ತೀವಿ.
ಹೌದೌದು, ಅದು ಹೇಳಿ ಕೇಳಿ ಫಾರ್ the first time ಅಂತರ ಜಿಲ್ಲೆಗೆ ಈ ರೀತಿಯಾದಂತಹ ಕನೆಕ್ಟಿವಿಟಿಯನ್ನ ಮಾಡ್ಕೊಳ್ತಿದ್ದಾರೆ BMRCL ಅಧಿಕಾರಿಗಳು.
ಹೌದು ಹೌದು. ಹ್ಮ್
ಎಲ್ರಿಗೂ ಕೂಡ ಖುಷಿ ಆಗಿದೆ. ಒಂದ್ ಕಡೆ ನಮ್ಮ ಜಿಲ್ಲೆಗೂ ಕೂಡ ಒಂದು ಮೆಟ್ರೋ ಬರ್ತಾ ಇದೆ ಅಂತ ಹೇಳಿ ಕೂಡ ಖುಷಿ ಆಗಿಬಿಟ್ಟಿದ್ದಾರೆ ಪ್ರಯಾಣಿಕರು.
ಹ್ಮ್ ಹೌದು. ಎಸ್, ಇನ್ನು ನೋಡಿ, ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ತುಮಕೂರು ಮೆಟ್ರೋಗೆ DPR ಕರೆದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಈಗಾಗಲೇ ಟೆಂಡರ್ ಕರೆದು ಬಿಟ್ಟಿದ್ದಾರೆ. ಸರ್ಕಾರ ಸಾಧಕ ಬಾಧಕಗಳನ್ನ ಪರಿಶೀಲನೆ ಮಾಡುತ್ತೆ, DPR ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಅದನ್ನು ಕೂಡ BMRCL ನವರೇ ಮಾಡಬೇಕು. ಎಲ್ಲ ಬರೀ ಅವ್ರಿವ್ರ ಮೇಲೆ ಎತ್ತಾಕದೆ ಆಗೋಯ್ತು. BMRCL ನವರು ಟೆಂಡರ್ ಕರಿಬೇಕು, ಕರೀತಾರೆ. ಸಾಧಕ ಬಾಧಕಗಳನ್ನ ಪರಿಶೀಲನೆ ಮಾಡುತ್ತೆ ಸರ್ಕಾರ.
DPR ಮಾಡೋದಕ್ಕೆ ಈಗಾಗಲೇ ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಎಷ್ಟಕ್ಕೆ ಟೆಂಡರ್ ಕರಿಬೇಕು, ಏನು ಎತ್ತ ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆ ಆಗಿದೆ. ಸೊ ಹಾಗಾಗಿ BMRCL ನವರು ಇದ್ರ ಬಗ್ಗೆ ಚರ್ಚೆಯನ್ನು ಕೂಡ ಸರ್ಕಾರದ ಜೊತೆಯಲ್ಲಿ ಮಾತಾಡ್ತಾರೆ. ಸೊ BMRCL ನವರು ಟೆಂಡರ್ ಕರಿಬೇಕು, ಅತಿ ಶೀಘ್ರದಲ್ಲೇ ಕರೀತಾರೆ ಅಂತ ಹೇಳ್ತಿದ್ದಾರೆ. ಸೊ ಒಟ್ಟಾರೆಯಾಗಿ BMRCL ಈಗಾಗಲೇ ತೆಗೆದುಕೊಂಡಿರುವಂತಹ ನಿರ್ಧಾರ ಏನಿದೆಯಲ್ಲ, ಆ ನಿರ್ಧಾರ ನಿಜಕ್ಕೂ ಕೂಡ ಬಹಳ ಸಂತೋಷ ಆಗ್ತಾ ಇದೆ.
ಎಸ್,
ಎಸ್, ಗಮನಿಸ್ತಾ ಇದ್ದೀವಿ. ಒಂದು ಕಡೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಹೇಳ್ತಾ ಇದ್ದಾರೆ ತುಮಕೂರು ವಿಷಯಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಮುಖ್ಯವಾಗಿ ಏನು BMRCL ಬರ್ತಾ ಇದೆ ಅಷ್ಟೇ ಅಲ್ಲದೆ
ಹೇಳಿ ಕೇಳಿ ಅವರ ಸ್ವಕ್ಷೇತ್ರ ಬೇರೆ.
ಅದರಲ್ಲೂ KN Rajanna ಬೇರೆ ಇದ್ದಾರೆ, ಅವ್ರಿಗೂ ಕೂಡ ಬಹಳ ಸಂತಸದ ವಿಷಯ ಅಂತಾನೆ ಹೇಳ್ಬೋದು.
ಹೌದು ಹೌದು ಹೌದು.
ಎಲ್ಲರೂ ಕೂಡ ಒಂದ್ ಕಡೆ ಪ್ರೆಷರ್ ಹಾಕಿರ್ತಾರೆ, ನೋಡಿ ನಮ್ಮ ಕ್ಷೇತ್ರದ ಜನತೆಯೂ ಕೂಡ ಮೆಟ್ರೋವನ್ನ ಕಾಣ್ಬೇಕು, ಅವ್ರಿಗೂ ಕೂಡ ಎಲ್ಲಾ ಫೆಸಿಲಿಟಿಯನ್ನ ದೊರಕಿಸಿ ಕೊಡ್ಬೇಕು ಅಂತಂದ್ರೆ ನಮಗೂ ಕೂಡ ನಮ್ಮ ಭಾಗಕ್ಕೆ ಮೆಟ್ರೋವನ್ನ ತಗೊಂಡು ಬನ್ನಿ ಅಂತಾನೂ ಕೂಡ ಪ್ರೆಷರ್ ಅನ್ನ ಹಾಕಿರ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು.
ಸೊ ಹಾಗಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಿರ್ಬೋದು, KN Rajanna ಆಗಿರ್ಬೋದು, ಎಲ್ಲರೂ ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ನೋಡೋಣ ಯಾವಾಗ ಬಿಡ್ ಕರೀತಾರೆ, ಅದೇ ಅಷ್ಟೇ ಅಲ್ಲದೆ ಎಷ್ಟಕ್ಕೆ ಬಿಡ್ ಆಗುತ್ತೆ, ಏನು ಎತ್ತ ಅಂತ. ಎಸ್, ಇದಾಗಿತ್ತು ಇವರೆಗಿನ ಅಪ್ಡೇಟ್ಸ್.
ಹ್ಮ್.
ನೋಡ್ತಾ ಇರಿ ರೆಬಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.